ಹಾಂ ಹಾಂ ಹಾಂ
ನೋಡಿ ಸರ್, ಇದೈತಲ್ಲ, ಇದು ಎಷ್ಟು ಹಮ್ಮಾಗಿ ಹೆಚ್ಚಿಗಿದೆ ನೋಡಿ ಸರ್.
ಹಾಂ ಹಾಂ ಹಾಂ
ಈ ಸುಳಿ ಸೆಂಟ್ರ್ ಸುಳಿನೂ ಅಷ್ಟೇ ಭಾರಿ ಚೆನ್ನಾಗಿ ಬರುತ್ತೆ.
ಹಾಂ
ಹಾಂ, ಭಾರಿ ಇದು ಇದೆ.
ಈಗ ಅದರ ಅಭಿಪ್ರಾಯ ಏನು ಹೇಳಿ, ಬಡ್ಜೆಟ್ ವೈಸು ಏನು ಅನ್ಸುತ್ತೆ ಸರ್?
ಬಡ್ಜೆಟ್ ಕಮ್ಮಿ ಇದೆ ಅಲ್ಲ ಸರ್, ಕಮ್ಮಿ ಇದೆ.
ಕಮ್ಮಿ ಇದೆ ಬೇರೆ ಕಂಪ್ನಿಗೆಲ್ಲ ಕಂಪೇರ್ ಮಾಡಿದರೆ
ಭಾರಿ ಭಾರಿ ಅಜಿಗ ಸರ್. ನಾಲ್ಕನೇ ಭಾಗ ಸರ್ ಇದು ಖರ್ಚು. ಬೇರೆ ಲೆಕ್ಕ ಹಾಕಿದರೆ ಒಂದು ರೂಪಾಯಿ ಹಾಕ್ತಾರೆ, ನಾಲ್ಕನೇ ಖರ್ಚು ಸರ್ ಅದು ಹಂಡ್ರೆಡ್ ಪರ್ಸೆಂಟ್.
ಖರ್ಚು ಬರೇ ಬರೇ ನಾಲ್ಕಣೆ ಖರ್ಚು ಅಂತೀರ ನೀವು? ಹಾಂ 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 ಹಾಂ
ರೈತರಿಗೆ ಭಾರಿ ಅನುಕೂಲ ಇದೆ, ಚೆನ್ನಾಗಿದೆ.
ಸರ್, ಇದೆಲ್ಲ ಈಗ ನಾಲ್ಕು ವರ್ಷದ ಗಿಡಗಳು ಸರ್. ಈಗ
ಹೌದು ಸರ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು Golden Soil Nature India Private Limited ವತಿಯಿಂದ ಇವತ್ತು ತರ್ಲಘಟ್ಟ ಅನ್ನೋ ಗ್ರಾಮ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಇಲ್ಲಿ ನಮ್ಮ ರೈತರು ಒಬ್ಬರು ಬಳಸಿದ್ದಾರೆ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಸನ್ನು.
ಶಿಕಾರ ತರ್ಲಘಟ್ಟ.
ಅವರ ಒಂದು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್, ನಮ್ಮ ಹೆಸರು ಕೃಷ್ಣೋಜಿರಾವ್ ಅಂತ ಸರ್.
ಸರ್ ತಮ್ಮ ಹೆಸರು? ಹಾಂ ಸರ್, ಊರು ವಿಳಾಸ ಸ್ವಲ್ಪ ಪರಿಚಯ ಮಾಡಿಕೊಡಿ.
ಇದು ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ, ಶಿಕಾರಿಪುರ ತಾಲೂಕು, ತರ್ಲಘಟ್ಟ.
ಹಾಂ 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 ಸರ್, ಈಗ ನಿಮಗೆ ಗೋಲ್ಡನ್ ಸಾಯಿಲ್ ಹೇಗೆ ನಿಮಗೆ ಪರಿಚಯ ಆಯಿತು ಸರ್?
ಅದು ಈಗ ಒಂದು ನಾಲ್ಕೈದು ತಿಂಗಳ ಹಿಂದಿಂದ ನಾನು ಮೊಬೈಲ್ ಒಳಗೆ ಇದ್ರೊಳಗೆ ನೋಡಿದೆ ಸರ್. ಅದು ಅದನ್ನು ನೋಡಿದಾಗ ನನಗೆ ಇದು ಮಾಡಿದರೆ ಅನುಕೂಲ ಆಗುತ್ತೆ ಅಂತ ನಾನು ಭಾರಿ ರಿಕ್ವೆಸ್ಟ್ ಮಾಡಿದೆ.
ಹಾಂ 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 ಹಾಂ
ನನಗೆ ಆಮೇಲೆ ಶಿವಮೊಗ್ಗದೊಳಗೆ ಅಂಗಡಿ ಓಪನ್ ಆಗುತ್ತಾ ಇದೆ, ಒಂದು ಹದಿನೈದು ದಿವಸ ತಡೀರಿ ಅಂದರು ದಸರಾಕ್ಕೆ.
ಹಾಂ ಹಾಂ
ಆದ ನಂತರ ನಾನು ಅವ್ರನ್ನ ಹೋಗಿ ಇದು ಮಾಡ್ಕೊಂಡೆ ಸರ್.
ಹಾಂ ಹಾಂ
ಹೋಗಿ ಅವ್ರನ್ನ ತಿಳ್ಕೊಂಡು ನಾವು ಈ ಟೈಪು ಈ ಅಂತ ಹೇಳಿದೆ. ಗಿಡ ನಮ್ಮದು ಕೆಂಪಾಗಿದೆ ತೀರಾ.
ಹ್ಞೂ ಅಂದರೆ ನೀವು ಅಡಿಕೆಗೆ ಬಳಸಿದ್ದೀರಾ?
ಹೌದು ಸರ್, ಅಡಿಕೆ.
ಹಾಂ, ಅಡಿಕೆ ಅಡಿಕೆ ನಿಮ್ಮದು ಒಟ್ಟು ಇಲ್ಲಿ ಎಷ್ಟು ಎಕರೆಯಲ್ಲಿ ಅಡಿಕೆ ಬೆಳೆದಿದ್ದೀರಾ ಸರ್?
ಇಲ್ಲಿರೋದು ಸರ್ ಮೂರು ಎಕರೆ, ಅಲ್ಲಿ ಇರೋದು ಒಂಬತ್ತು ಎಕರೆ ಸರ್.
ಮೂರು ಎಕರೆ, ಒಂಬತ್ತು ಎಕರೆ. ಇಲ್ಲಿ ಇದು ಎಷ್ಟು ವರ್ಷದ್ದು ಗಿಡಗಳು ಸರ್?
ಇದು ಇನ್ನು ನಾಲ್ಕೇ ವರ್ಷದ ಗಿಡ ಸರ್.
ನಾಲ್ಕು ವರ್ಷದ ಗಿಡಗಳು. ಇದು ನೀವೀಗ ಗೋಲ್ಡನ್ ಸಾಯಿಲಿಗೆ ಬಂದು ನೀವು ಪ್ರಾಡಕ್ಟ್ಸ್ಗಳನ್ನು ಏನು ತೊಗೊಂಡಿದ್ದೀರಾ, ಈಗ ನೀವು ಯಾವ ಉದ್ದೇಶಕ್ಕಾಗಿ ತೊಗೊಂಡಿದ್ರಿ ಈ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟು?
ಹೌದು ಸರ್. ಸರ್, ಇದರಲ್ಲಿ ನಾವು ನೋಡಿದ್ನಲ್ಲ ಸರ್, ಬೇರೆ ಕಡೆಗೆ ಎಲ್ಲ ಕಡೆಗೆ ಗೋಲ್ಡನ್ ಸಾಯಿಲು ಯೂಸ್ ಮಾಡಿ ಗಿಡಗಳು ಈ ಟೈಪು ಚೆನ್ನಾಗಾಗಿದೆ ಅಂತ ನಮ್ಮ ಇದರೆಲ್ಲ ಇದರಲ್ಲೇ ನೋಡಿದ್ದನ್ನೆಲ್ಲ ವಾಟ್ಸಪ್ ಇದ್ರೊಳಗೆ ಹಾಕೊಂಡು ನೋಡ್ದಲ್ಲಿ ನನಗೆ ಯಾಕೋ ಇದನ್ನು ಮಾಡಿದರೆ ಹೇಗೆ ಅನ್ನಿಸ್ತಿದ್ದು, ಯಾಕೋ ಚೆನ್ನಾಗಿದೆಯಲ್ಲ ಎಲ್ಲರೂ ಇದರಲ್ಲಿ ಅಂತ ನಮ್ಮ ಮನಸ್ಸಿಗೆ ಬಂತು ಸರ್ ಮನಸ್ಸಿನಲ್ಲಿ.
ಹಾಂ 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 ಹಾಂ
ಆದ್ದರಿಂದ ನಾವೇನು ಮಾಡಿದೆ, ಸೀದಾ ಫೋನಲ್ಲೇ ಫೋನ್ ಮಾಡಿದೆ ನಾನು.
ಹಾಂ ಹಾಂ
ನಮಗೆ ಮೇಡಮರೇ ಈ ಟೈಪು ನಮಗೆ ಹಿಂಗೆ ಇದೆ, ಬಂದು ನಮಗೆ ಔಷಧಿ ಬೇಕು, ನಮಗಿದೆಲ್ಲ ಗೋಲ್ಡನ್ ಸಾಯಿಲು ಆಲಕಫಲು ಆಮೇಲೆ ಇದೈತಲ್ಲ ಎಲ್ಲ ಬೇಕು ಅಂತ.
ಹಾಂ ಹ್ಞೂ ಹಾಂ
ಅವ್ರು ಅಂದರು, ಈಗ ನೋಡಿ ಇಲ್ಲಿಂದ ಕಳ್ಸೋದು ಈಗ ಎಂಟು ಹತ್ತು ದಿವಸ ಆಗುತ್ತೆ ನಿಮಗೆ, ಸ್ವಲ್ಪ ಫುಲ್ ಬಿಜಿ ಒಳಗಿದ್ರು, ಔಷಧಿ ಸಿಗೋದೇ ಪ್ರಾಬ್ಲಮ್ ಇತ್ತು ಸರ್ ನಮಗೆ.
ಹ್ಞೂ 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 ಹ್ಞೂ
ಈಗ ನಾವು ಮೂ ನಾಲ್ಕೈದು ತಿಂಗಳಿಂದ ಪರದಾಡಿದೆ, ನನಗೆ ಇದೇನು ಮರ ಇಷ್ಟು ಮಾರ್ಕೆಟ್ ಇದೆಯಲ್ಲ ಇದ್ರದ್ದು, ನನಗೆ ಆವಾಗ ಅನಿಸ್ತು ಮನಸ್ಸಿನಲ್ಲಿ, ಲೇ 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 ಇದು ಆ ಟೈಪ್ ಆಗಿದ್ದರೆ ಎಲ್ಲಿ ಬೇಕಲ್ಲಿ ಸೇಲ್ ಮಾಡಿ ಹೆಂಗೆ ಬೇಕಾಗಿ ಮಾಡ್ತಿದ್ರು, ಇದಕ್ಕೆ ಒಳ್ಳೆ ಇದು ಇದೆ, ನಾವು ಇದನ್ನು ಮಾಡೋದು ಒಳ್ಳೆಯದು ಅಂತ ನನ್ನ ಮನಸ್ಸಿಗೆ ಆಯ್ತು ಸರ್.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಆದ್ದರಿಂದ ನಾನೇನು ಮಾಡಿದೆ, ಶಿವಮೊಗ್ಗದಲ್ಲಿ ದಸರಾ ಹಬ್ಬಕ್ಕೆ ಓಪನ್ ಆದ ನಂತರ ನಾವು ಹೋಗಿ ಅದಕ್ಕೆ ನಿಮ್ಮ ಹಾಂ ಪ್ಲೇಸಿಗೆ ಹೋಗಿ ನಾನು ಅಲ್ಲಿ ಕಂಡು ಅದನ್ನು ತಂದು ಅವ್ರು ಹೇಳ್ದಂಗೆ ಒಂದು ಯೂಸ್ ಮಾಡಿದೆ ಸರ್.
ಹ್ಞೂ ದುರ್ಗಾ ಫರ್ಟಿಲೈಸರ್ಸ್ ಹಾಂ ಹ್ಞೂ ಹ್ಞೂ ಮಾಡಿದ್ದೀರಾ?
ಯೂಸ್ ಮಾಡಿ ಅವ್ರು ಹೇಳಿದರು ಫಸ್ಟಿಗೆ ಗಿಡಕ್ಕೆ ಅರ್ಧ ಅರ್ಧ ಲೀಟ್ರು ಇದನ್ನು
ಈ ಹಾಂ ಯಾವುದು ಹೇಳಿ ಸರ್? ಈಗ ನೀವು ಗಿಡಕ್ಕೆ ಅರ್ಧ ಲೀಟ್ರು ಜಿ ಅಸ್ತ್ರ ಜಿ ರಕ್ಷಕ.
ಹೌದು ಸರ್, ಜಿ ರಕ್ಷ ಜಿ ರಕ್ಷಕ್.
ಹಾಂ, ಇದು ಇನ್ನೂರು ಲೀಟ್ರಿಗೆ ಎಷ್ಟು?
ಇನ್ನೂರು ಲೀಟ್ರಿಗೆ ಇದು ಒಂದು ಕೆ ಜಿ, ಇದು ಒಂದು ಕೆ ಜಿ ಯೂಸ್ ಮಾಡೋಕೆ ಹೇಳಿದ್ರು ಸರ್.
ಒಂದು ಕೆ ಜಿ ಒಂದು ಲೀಟ್ರು ಇನ್ನೂರು ಲೀಟ್ರಿಗೆ ಮಿಕ್ಸ್ ಮಾಡಿದ್ರಿ.
ವಾ ಮಿಕ್ಸ್ ಮಾಡಿದೆ, ಅರ್ಧ ಅರ್ಧ ಲೀಟ್ರ್ ಹಾಕಿದೆ ಸರ್.
ಮಿಕ್ಸ್ ಮಾಡಿ ಎಷ್ಟು ಗಿಡಕ್ಕೆ ಎಷ್ಟು? ಅರ್ಧ ಲೀಟ್ರು ಕೊಟ್ರಿ. ಅಂದರೆ ಬುಡದಿಂದ ಎಷ್ಟು ದೂರಕ್ಕೆ ಕೊಟ್ರಿ ಸರ್?
ಅದು ಒಂದು ಎರಡು ಒಂದೂವರೆ ಅಡಿ ಬಿಟ್ಟು ಹಾಕಿದೆ ಸರ್.
ಒಂದೂವರೆ ಅಡಿ ಬಿಟ್ಟು ಹಾಕಿದ್ದೀರಾ.
ಒಂದೂವರೆ ಅಡಿ ಬಿಟ್ಟು ಹಾಕಿ ಅದನ್ನು ಹಾಕಿ ಒಂದು ಹದಿನೈದು ದಿವಸಕ್ಕೆ ಮತ್ತು ಇದನ್ನೇ ಯಾಕೋ ವಾತಾವರಣ ಚೆನ್ನಾಗಿ ಕಾಣ್ತು ಸರ್ ನನಗೆ.
ಹಾಂ ಹಾಂ
ಗಿಡಗಳು ಎಲ್ಲ ಸ್ವಲ್ಪ ಹಚ್ಚಿಗಾಗೋದು ಯಾಕೋ ಬರೀ ಹದಿನೈದು ದಿವಸ ವಾತಾವರಣ ನೋಡ್ಕೊಂಡು ಮತ್ತೆ ಹೆಂಗಾರ ಆಗಲಿ ಮತ್ತೆ ನೀವು ಅವ್ರು ಹೇಳಿದ ನಂತರ ಇದನ್ನೇ ಮತ್ತೆ ಯೂಸ್ ಮಾಡಿ ಸ್ಪ್ರೇ ಮಾಡಿದೆ ಸರ್.
ಹಾಂ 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 ಸ್ಪ್ರೇ ಮಾಡಿದ್ರಿ ಅದಕ್ಕೆ.
ಸ್ಪ್ರೇ ಮಾಡಿದೆ, ಅದಕ್ಕೆ ಮಾಡಿದೆ ಹದಿನೈದು ದಿವಸ ಬಿಟ್ಟು.
ಈ ಈಗ ಜಿ ಅಸ್ತ್ರ ಜಿ ರಕ್ಷಕ್ಕೂ ನೀವು ಕೊಟ್ಟು ಮತ್ತೆ ನೆಕ್ಸ್ಟ್ ಯಾವ್ದು ಕೊಟ್ರಿ ಸರ್?
ನೆಕ್ಸ್ಟು ಇದು ಸರ್ ಐದು ಲೀಟ್ರದ್ದು ಅದು
ಹಾಂ, ಅರೇಕಾ ಪವರು, ಆಮೇಲೆ ಗ್ರೀನ್ ಗೋಲ್ಡ್ ಪ್ಲಸ್ಸು.
ಹವಾ ರೆಕಫರು. ಆಮ್ಯಾಗೆ ಇದು ಸರ್, ಹಾಂ ಇದು ಒಂದು ಬ್ಯಾರ್ಲಿಗೆ ಇನ್ನು ಎರಡೂವರೆ ಲೀಟ್ರ್ ಸರ್.
ಹಾಂ ಹಾಂ, ಕಾಲು ಲೀಟ್ರು,
ಇದು ಐತಲ್ಲ ಕಾಲು ಲೀಟ್ರು. ಇದನ್ನು ಒಂದು ಲೀಟ್ರ್ ಅಂತೆ ಒಂದೂವರೆ ಅಡಿ ಬಿಟ್ಬಿಟ್ಟು ಒಂದೂವರೆ ಲೀಟ್ರ್ ಯೂಸ್ ಮಾಡಿದೆ ಸರ್.
ಒಂದು ಒಂದೊಂದು ಲೀಟ್ರು ಕೊಟ್ಟಿದ್ದೀರಾ.
ಒಂದೊಂದು ಲೀಟ್ರ್ ಕೊಟ್ಟು.
ಈಗ ಈಗ ಇದು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬಳಸೋಕ್ಕಿಂತ ಮುಂಚೆ ಹೇಗಿತ್ತು, ಇವಾಗ ಏನಾಗಿದೆ?
ಈಗ ನೋಡಿ ಸರ್, ಇದು ನಮಗೆ ಬರೀ ಒಂದು ತಿಂಗಳ ರಿಜೆಕ್ಟ್ ಪಕ್ಕಾ ಆಗಿದೆ ಸರ್.
ಹಾಂ
ಈಗ ನಮ್ಮ ಮನ್ಸಿಗೆ ಭಾರಿ ಶಾ ಒಳ್ಳೆಯ ಖುಷಿಯಾಗಿದೆ.
ಹಾಂ
ಯಾಕಂದರೆ ಗಿಡ ಹಚ್ಚಿಗಿದೆ, ಸುಳಿ ಇದೆಯಲ್ಲ ಸರ್.
ಹಾಂ ಹಾಂ
ಮುಂಚೆ ಈ ಟೈಪು ಇದು ಬರ್ತಿದ್ದಿಲ್ಲ, ಬಗ್ಗಿರೋದು ಕೆಂಪಿರೋದು.
ಹಾಂ ಹಾಂ ಹಾಂ
ಈಗೇನಿದೆ ಸರ್, ಇಲ್ಲಿ ನೋಡಿ ಸುಳಿಗೆ.
ಹಾಂ ಸ್ವಲ್ಪ ತೋರಿಸಿ ಸರ್, ಸುಳಿ ಎಲ್ಲ ಯಾವ ಥರ ವರ್ಷಕ್ಕೆ ಹಿಂಗಾರ ಬೀಸಲ್ಲ ಅಂತ.
ಹಾಂ ನೋಡಿ ಸರ್, ಹಾಂ ನೋಡಿ ಸರ್,
ಈಗ ಅದರ ಅಭಿಪ್ರಾಯ ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಇದೆ ಸರ್ ತೋರಿಸ್ತೀನಿ. ನಮ್ಮ ಎಲ್ಲೆಲ್ಲಿ ಆಲ್ರೌಂಡಲ್ಲಿ ನೋಡ್ತೀನಿ ಸರ್. ನಾಲ್ಕು ವರ್ಷದ ಗಿಡ ಅಂದರೆ ಯಾರು ಆಶ್ಚರ್ಯ ಪಡ್ತಾರೆ ಸರ್.
ತೋರಿಸಿ ಸರ್ ಸ್ವಲ್ಪ ರೈತರಿಗೂ, ಬೇರೆ ರೈತರಿಗೂ ಸ್ವಲ್ಪ ಈ ಪ್ರಾಡಕ್ಟ್ ಬಳಸಿದರೆ ಏನು ರಿಸಲ್ಟ್ ಬರುತ್ತೆ ಅನ್ನೋದು ಪಾಪ ಬೇರೆ ರೈತರಿಗೂ ಅನುಕೂಲ ಆಗ್ಬೇಕು ನಿಮ್ಮಿಂದ, ಅಲ್ವಾ ಸರ್?
ಸ್ವಲ್ಪ. ಹಾಂ ಹೌದು ಹೌದು ಸರ್, ಅದ್ರಾಗ ಇದು ಭಾರಿ ಒಳ್ಳೇದಿದೆ ಸರ್. ಇದು ಈಗ ಸರ್, ಇದು ಹಿಂಬ ಹೊಂಬಾಳೆ ಬಂದಿದೆ.
ಹಾಂ ಹಾಂ
ಆ ಇದು ನೋಡಿ ಸರ್, ಗರಿ ಅವಾಗ ಹಿಂಗೆ ಅಡ್ಡಾಗದು ಸರ್.
ಹಾಂ ಹಾಂ
ಈಗಿದೆ ನೋಡಿ ಸರ್, ಹೆಂಗೆ ಅಗಲ ದೊಡ್ಡದಕ್ಕೆ ಇಲ್ಲಿ ನೋಡಿ ಸರ್.
ಹಾಂ ನಾಲ್ಕು ವರ್ಷದ ಮರ ಅಂತ ಹೇಳಂಗೆ ಇಲ್ಲಲ್ಲ ಸರ್, ಅಷ್ಟು ಚೆನ್ನಾಗಿ ಬಂದಿದೆಯಲ್ಲ ಸರ್.
ನಾಲ್ಕು ವರ್ಷದ ಗಿಡ ನೋಡಿ ನೋಡಿ ಸರ್. ಹ್ಞೂ
ಸರ್ ಈಗ ಬಳಸಿ ಎಷ್ಟು ದಿನ ಆಗಿದೆ ನೀವು?
ಇದು ಬಳಸಿ ಕೇವಲ ಇನ್ನು ಎರಡೇ ತಿಂಗಳಾಗಿದೆ ಸರ್, ಅಷ್ಟೇ, ಎರಡು ತಿಂಗಳಾಗಿದೆ.
ಎರಡು ತಿಂಗಳಾಗಿದೆ ಈಗ. ಹಾಂ ಹಾಂ ನಿಮ್ಮಲ್ಲಿ ಈಗ ಹೊಂಬಾಳೆ ಹೊಂಬಾಳೆ ಬಂದಿದೆ ಇದರಲ್ಲಿ.
ಇಲ್ಲಿದೆ ನೋಡಿ ಸರ್, ಇದು ಹಿಂಬ ಹೊಂಬಾಳೆ ಬಂದಿದೆ.
ಹಾಂ
ಆ ಇದು ನೋಡಿ ಸರ್, ಗರಿ ಅವಾಗ ಹಿಂಗೆ ಅಡ್ಡಾಗದು ಸರ್.
ಹಾಂ ಹಾಂ
ಈಗಿದೆ ನೋಡಿ ಸರ್, ಹೆಂಗೆ ಅಗಲ ದೊಡ್ಡದಕ್ಕೆ ಇಲ್ಲಿ ನೋಡಿ ಸರ್.
ಹಾಂ ನಾಲ್ಕು ವರ್ಷದ ಮರ ಅಂತ ಹೇಳಂಗೆ ಇಲ್ಲಲ್ಲ ಸರ್, ಅಷ್ಟು ಚೆನ್ನಾಗಿ ಬಂದಿದೆಯಲ್ಲ ಸರ್.
ನಾಲ್ಕು ವರ್ಷದ ಗಿಡ ನೋಡಿ ನೋಡಿ ಸರ್. ಹ್ಞೂ
ಸರ್ ಈಗ ಬಳಸಿ ಎಷ್ಟು ದಿನ ಆಗಿದೆ ನೀವು?
ಇದು ಬಳಸಿ ಕೇವಲ ಇನ್ನು ಎರಡೇ ತಿಂಗಳಾಗಿದೆ ಸರ್, ಅಷ್ಟೇ, ಎರಡು ತಿಂಗಳಾಗಿದೆ.
ಎರಡು ತಿಂಗಳಾಗಿದೆ ಈಗ. ಹಾಂ ಹಾಂ ನಿಮ್ಮಲ್ಲಿ ಈಗ ಈ ಹಿಡಿಮುಂಡಿಗೆ ರೋಗ ಅಂತ ಈ ಮರ, ಈಗ ಇದು ಹಿಡಿಮುಂಡಿಗೆ ರೋಗ ಅಂತೀವಿ ನಾವು, ಇದರಲ್ಲಿ ಏನಾದ್ರು ಬದಲಾವಣೆ ಕಂಡಿದೆಯಾ?
ಹಾಂ ಕಂಡಿದೆ ಸರ್, ಕಂಡಿದೆ.
ಕಂಡಿದೆ.
ಮುಂಚೆಗೂ ಅವಾಗ ಈಗ ಭಾರಿ ವ್ಯತ್ಯಾಸ ಇದೆ. ಇಲ್ಲ ಸರ್, ಹರಿ ಇವು ಇದೆಯಲ್ಲ ಸರ್, ಇದು ನೋಡಿ ಎಷ್ಟು ಅಗಲ ಇದೆ, ಎಷ್ಟು ಒಳ್ಳೆ ಇದು ಹುಮ್ಮಸ್ಸಾಗ.
ಹಾಂ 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 ಹಾಂ
ಈಗ ಹತ್ತು ವರ್ಷ ಹನ್ನೆರಡು ವರ್ಷದ ಗಿಡ ಇರುತ್ತೆ ಅಲ್ಲ ಸರ್, ಆ ಟೈಪ್.
ಹಾಂ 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 ಹಾಂ.
ಆ ಟೈಪ್ ಇದೆ.
ಹಾಂ, ಭಾರಿ ಚೆನ್ನಾಗಿ ಬಂದಿದೆ ಸರ್.
ತೊಂಡೆನೂ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ ಅಲ್ಲ ಸರ್?
ಹಾಂ ಹಾಂ
ನಾಲ್ಕು ವರ್ಷದ ಗಿಡ ಅಂತ ಯಾರೂ ಹೇಳಂಗಿಲ್ಲ ಅಲ್ವಾ?
ಹ್ಞೂ, ಅದರಲ್ಲಿ ಹಿಂಗಾರು ನೋಡಿ ಸರ್, ಇಲ್ಲಿ ಏನು ಬಿಡಿ ಅದೆಲ್ಲ ಏನು ಬಿಟ್ಟಿತ್ತಲ್ಲ ಹಾಗೆ ಇದಾಗುತ್ತೆ ಅಂತ ನೋಡಿ.
ಹ್ಞೂ. ಹರಳು ಉದುರಿಲ್ಲ. ಈಗ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬಳಸಿದ ಮೇಲೆ ಹರಳು ಏನಾದ್ರು ಉದುರಿದೆಯಾ ಸರ್?
ಹೌದು, ಅದು ಬಳಸಿದ ಮೇಲೆ ಸರ್. ಇಲ್ಲ ಇಲ್ಲ, ಮುಂಚೆ ಉದುರೋದು ಸರ್.
ಹಾಂ
ಹೋದ ವರ್ಷ ಏನು ಬಿಡಿ ಅದೆಲ್ಲ ಏನು ಬಿಟ್ಟಿತ್ತಲ್ಲ ಹಾಗೆ ಇದಾಗುತ್ತೆ ಅಂತ ಅಂದ್ವಿ, ಅದು ಬರ್ನಾಗಿತ್ತು ಸರ್.
ಹಾಂ
ಈ ಸಲ ನೋಡಿ ಹಳ್ಳು ನಾಲ್ಕೇ ವರ್ಷಕ್ಕೆ ಹಳ್ಳು ಉದುರು ಹೋಗುತ್ತೆ, ಸೆಟ್ಟಾಗಲ್ಲ ಅಂತಾರೆ.
ಹಾಂ. ನೀರು ಎಷ್ಟು ದಿನ ಕೊಡ್ತೀರಾ ಸರ್?
ನಾವು ವಾರಕ್ಕೊಂದ್ಸಲಿ, ಹತ್ತು ದಿವ್ಸಕ್ಕೊಂದ್ಸಲಿ
ಹಾಂ, ವಾರಕ್ಕೊಂದ್ಸಲಿ ಹತ್ತು ದಿವಸಕ್ಕೊಂದ್ಸಲಿ ನೀರು ಕೊಡ್ತೀರಾ.
ಕೊಡ್ತಾಯಿದ್ದೀನಿ.
ಈಗ ಮುಂಚೆ ನಿಮಗೆ ಹರಳು ಉದುರ್ತಾ ಇತ್ತು.
ಹೌದೌದು, ಅಲ್ಲಿ ಇದು ಹೋದ್ರಲ್ಲಿ ಸ್ವಲ್ಪ ನಾಲ್ಕು ವರ್ಷ ಇದ್ದಲ್ಲ, ನಾವೇನು ಇದಾಗಲ್ಲ ಅಂದ್ರೆ ಅಲ್ಲಿ ನೋಡಿ ಸರ್, ಹಿಂಗಾರಲ್ಲಿ ಹಳ್ಳ ಇದೆ, ಸೆಟ್ಟಾಗಿದೆ.
ಹಾಂ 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 ಹಾಂ. ಇಲ್ಲೊಂದು ಇಲ್ಲೊಂದು ಹಿಂಗಾರ ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ. ಈಗ ಈ ಹಿಂಗಾರ ಬೀಸಿದ್ದಕ್ಕೂ ನೀವೇನಾದ್ರು ಸ್ಪ್ರೇ ಮಾಡಿದ್ರಾ ಸರ್?
ನೋಡಿ ಹಳ್ಳಿ ಚೆನ್ನಾಗಿ ಚೆನ್ನಾಗಿ ಸೆಟ್ಟಾಗಿದೆ ನೋಡಿ ಸರ್. ಇಲ್ಲ
ಹಿಂಗಾರ ಬೀಸಿದ್ದಕ್ಕೂ ಏನಾದ್ರು ಸ್ಪ್ರೇ ಮಾಡಿದ್ರಾ?
ಮಾಡಿದ್ದೆ ಸರ್ ಅವಾಗ.
ಇದೇ ಜಿ ಅಸ್ತ್ರ ಜಿ ರಕ್ಷಕ ಅದನ್ನೇ ಮಾಡಿದ್ರಿ.
ಹೌದು ಹೌದು, ಅದೇ ಅದೇ ಸರ್, ಅದೇ ಮಾಡಿದ್ದೆ ಸರ್.
ಹಾಂ ಸರ್.
ನೋಡಿ ಇಲ್ಲಿ ನೋಡಿ, ಹೊಸದಾಗಿ ಇಲ್ಲಿ ನೋಡಿ ಸರ್.
ಒಟ್ಟು ನಿಮ್ಮ ಅಭಿಪ್ರಾಯ ಏನು ಅಂತೀರಾ ಸರ್ ಈಗ ಬಳಸಿದ ಮೇಲೆ?
ಗೋಲ್ಡನ್ ಸೈಲಿ ಔಷಧಿ ಮಾಡೋದ್ರಿಂದ ಭಾರಿ ಅನುಕೂಲ ಇದೆ, ಭಾರಿ ಅನುಕೂಲ ಇದೆ, ನೂರಕ್ಕೂ ನೂರು ಅನುಕೂಲ ಇದೆ.
ಹಾಂ, ಭಾರಿ ಅನುಕೂಲ ಆಗಿದೆ. ಹಾಂ
ಈ ನಮಗೆ ರೊಕ್ಕನೂ ಉಳಿತಾಯ. ಬೇರೆ ಔಷಧಿಗೂ ಈ ಔಷಧಿಗೂ ಲೆಕ್ಕಾಚಾರ ನೋಡಿದರೆ ಅಜಗಜಾಂತರ ಸರ್.
ಹಾಂ, ಅಜಗಜಾಂತರ.
ಹಾಂ,
ನೀವು ಒಟ್ಟು ಕಮ್ಮಿ ಬಡ್ಜೆಟಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ನಿಮ್ಮ ನೀವು ಹೇಳ್ಬೋದು ಅಲ್ವಾ ಸರ್?
ರಿಸಲ್ಟ್ ಪಕ್ಕಾ ಇದೆ ಸರ್. ಹೌದು ಸರ್, ನಾನು ನಾಲ್ಕೈದು ನಮೂನಿ ಥರ ಔಷಧಿನೆಲ್ಲ ಮಾಡಿದ್ದೀನಿ ಸರ್, ಯೂಸ್ ಮಾಡಿದ್ದೀನಿ.
ಹಾಂ
ಆದರೂ ಇಷ್ಟು ರಿಸಲ್ಟ್ ಒಂದೇ ಸಲ ಪಕ್ಕ ನನ್ನ ಇದ್ರೊಳಗೆ ನೋಡಿದ್ದಿದೆ
ಹಾಂ. ಎಕ್ಸ್ಪೀರಿಯನ್ಸ್, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಇದೆ ಫಸ್ಟು.
ಇದೆ ಫಸ್ಟ್.
ಸರ್, ಈಗ ನಿಮ್ಮದು ಇಲ್ಲಿ ಎಷ್ಟು ಎಕರೆ ಇದೆ ಅಂದರೆ ನಾಲ್ಕು ಎಕರೆ, ಮೂರು ಎಕರೆ.
ಇಲ್ಲಿ ಮೂರು ಎಕರೆ ಇದೆ ಸರ್, ಅಲ್ಲಿ ಒಂಬತ್ತು ಎಕರೆ ಇದೆ.
ಅಲ್ಲಿ ಒಂಬತ್ತು ಎಕರೆಗೂ ಬಳಸಿದ್ದೀರಾ?
ಪೂರ ಐದೇ ಬಳಸಿದ್ದೀನಿ.
ಇದನ್ನೇ ಬಳಸಿದ್ದೀರಾ.
ಅದೇ
ಆಮೇಲೆ ಬೇರೆ ಏನು ಕೃಷಿ ಮಾಡ್ತೀರಾ ಸರ್ ನೀವು?
ಕೃಷಿ ಜೋಳ ಮಾಡಿದ್ದೀನಿ ಸರ್.
ಜೋಳ ಮಾಡಿದ್ದೀರಾ?
ಇದನ್ನು ನೋಡಿ ನಾನು ಜೋಳಕ್ಕೂ ಹೋಗಿ ಔಷಧಿನೇ ಕೇಳಿದೆ ಸರ್, ಇದೇ ಇದೇ ಟೈಪ್ ಅಂದರು.
ಹಾಂ ಹ್ಞೂ
ಬರೀ ಬೇರೆ ಐನೂರು ರೂಪಾಯಿ ಇದ್ರದ್ದು ಔಷಧಿ ಕೊಟ್ಟರು ಸರ್ ಬೀಜ ಉಪಚಾರಕ್ಕೆ.
ಹಾಂ
ಐನೂರು ರೂಪಾಯಿ ಬೀಜ ಉಪಚಾರದೊಳಗೆ ನಾನು ಹೆಚ್ಚು ಕಮ್ಮಿ ನಾನು ಹತ್ತು ಪ್ಯಾಕೆಟ್ ಜೋಳಕ್ಕೆ ಬೀಜ ಉಪಚಾರ ಮಾಡಿ ಜೋಳ ಮಾಡಿದ್ದೀನಿ ಸರ್.
ಹಾಂ ಹಾಂ.
ಗೊಬ್ಬರ ಹಾಕದ ಅದು ಐದು ಎಕರೆ ಮಾಡಿದ್ದೀನಿ, ಐದು ಎಕರೆಗೂ ಮಾಡಿದ್ದೀನಿ.
ಎಷ್ಟು ಎಕರೆಯಲ್ಲಿ ಮಾಡಿದ್ದೀರಾ ಸರ್ ಅದು? ಐದು ಎಕರೆಯಲ್ಲಿ ಮಾಡಿದ್ದೀರಾ. ಹಾಂ ಹಾಂ. ಏನು ಅದರ ರಿಸಲ್ಟು ನಾವು ಅಲ್ಲೇ ತೋರಿಸ್ಬೋದಾ ಸರ್ ನೀವು ಸ್ವಲ್ಪ ಜೋಳ ರಿಸಲ್ಟು?
ಅದ್ರದ್ದು ಹೌದು, ತೋರಿಸ್ತೀನಿ ತೋರಿಸ್ತೀನಿ ಸರ್, ತೋರಿಸ್ತೀನಿ.
ರೈತ ಬಂದವರೇ, ನಾವು ಇದು ಭಾಗ ಒಂದು ಅಂತ ಮಾಡೋಣ. ಆ ಜೋಳದ್ದೇನಿದೆ ವಿಡಿಯೋ ಅದನ್ನು ಅಲ್ಲಿ ಭಾಗ ಎರಡು ಅಂತ ಹೇಳಿ ತೋರಿಸ್ತೀವಿ. ಒಟ್ಟು ಒಟ್ಟಾರೆ ಇಲ್ಲಿ ಕೃಷ್ಣೋಜಿರಾವ್ ಅವರು ಏನು ಬಳಸಿ ಮಾಡಿದ್ದಾರೆ, ಅವರಿಗೆ ಅವ್ರ ಮನಸ್ಸಿಗೆ ತೃಪ್ತಿ ಕಂಡಿದೆ. ಈ ಗೋಲ್ಡನ್ ಸಾಯಿಲ್ ಬಳಸಿದರೆ ನಮಗೆ ರೈತರಿಗೆ ಭಾಳ ಅನುಕೂಲ ಇದೆ, ಬಡ್ಜೆಟ್ ವೈಸು ನಮಗೆ ಭಾಳ ಕಮ್ಮಿ ಆಗುತ್ತೆ, ರಿಸಲ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹೌದು ಸರ್, ಹೌದು ಹೌದು ಸರ್, ಹೌದೌದು.
ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಎಲ್ಲರೂ ಸರ್ ಈಗಿನ ವಾತಾವರಣದಲ್ಲಿ ಎಲ್ಲ ಕೆಮಿಕಲ್ ಮಾಡಿ ಮಾಡಿ, ನಾನು ಇದರಲ್ಲಿ ಕೆಮಿಕಲ್ ಮಾಡಿ ಗಿಡಗಳು ನೋಡಿ ಸರ್ ಎಲ್ಲ ಹಾಳಾಗಿ ಹೋಗಿತ್ತು, ಇಂಪ್ರೂವ್ಮೆಂಟೇ ಆಗಿದ್ದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಇತ್ಲಾಗೆ ನಾವು ಯಾವಾಗ ಇದನ್ನು ಗೋಲ್ಡನ್ ಸಾಯಿಲ್ ಬಗ್ಗೆ ತಿಳ್ಕೊಂಡು ಮಾಡಿದ ನಂತರ ಈ ವರ್ಷ ಬರೀ ಕೇವಲ ಎರಡೇ ತಿಂಗಳೊಳಗೆ ನಾನು ರಿಸಲ್ಟ್ನ ಐತಲ್ಲ ಪಕ್ಕಾ ತಿಳ್ಕೊಂಡಿದ್ದೀನಿ.
ಹ್ಞೂ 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 ಪಕ್ಕ ಆಗಿದೆ. ಈಗ ನೀವು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬಳಸಿದ ಮೇಲೆ ಸರ್, ಈಗ ನಿಮ್ಮ ಮಣ್ಣು ಮಣ್ಣು ಏನು ಹೇಳುತ್ತೆ ಸರ್? ಅಂದರೆ ಮಣ್ಣು ಹಗುರ ಇದೆ, ಮೆದು ಇದೆ, ಹಾಂ, ಗಟ್ಟಿ ಅಂತ ಏನು ಆ ಥರ ಏನು ಅನಿಸಿಲ್ಲ.
ಭೂಮಿ ಹಗುರಿದೆ ಸರ್, ಹಗುರು ಹಗುರಿದೆ, ಮೆದುವಿದೆ, ಗಟ್ಟಿ ಇಲ್ಲ, ಗಟ್ಟಿ ಇಲ್ಲ, ಹಗುರಿದೆ.
ಹಾಂ, ಹಗುರ ಇದೆ. ಹಾಂ, ನೋಡಿದ್ರಲ್ಲ ರೈತ ಬಾಂಧವರು, ಈಗ ಮುಂದಿನ ಭಾಗವಾಗಿ ನಾವು ಜೋಳದ್ದೊಂದು ವಿಡಿಯೋ ತೋ ಮಾಡ್ತೀವಿ ಕೃಷ್ಣೋಜಿರಾವ್ ಅವರದ್ದು. ಅಲ್ಲಿವರೆಗೆ ನಾವು ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ನಮ್ಮ.